Karnataka TV prime ಟೈಮ್ಗೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ಹಾಡಗಲೇ 7 ಕೋಟಿ ಕದ್ದ ಕದಿಮರು ಸಾಮಾನ್ಯರಲ್ಲ. ಬೆಂಗಳೂರಿನಿಂದ ಪರಾರಿಯಾದ ದರೋಡೆಕೋರರು ಆಂಧ್ರದ ಚಿತ್ತೂರಿನಿಂದ ಎಸ್ಕೇಪ್ ಆಗಿದ್ದಾರೆ. ರಾಬರ್ಸ್ ಬೆನ್ನು ಬಿದ್ದ ಪೊಲೀಸರಿಗೆ ಇನೋವಾ ಕಾರು ಮಾತ್ರ ಪತ್ತೆಯಾಗಿದೆ. ಸಿಎಂ Siddaramaiah ನೇತೃತ್ವದ 2.0 ಸರ್ಕಾರಕ್ಕೆ 2.5 ವರ್ಷ ಆಗಿತ್ತು. ಸದ್ಯಕ್ಕೆ ಸರ್ಕಾರದಲ್ಲಿ ಯಥಾಸ್ಥಿತಿಯೇ ಗ್ಯಾರಂಟಿ ಎನ್ನಲಾಗ್ತಿದೆ. ಧರ್ಮಸ್ಥಳ ಬುರುಡೆ ಕೇಸ್ನಲ್ಲಿ ಎಸ್ಐಟಿ ಅಧಿಕಾರಿಗಳು ಬೆಳ್ತಂಗಡಿ ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ದಾರೆ. ಬಿಹಾರದಲ್ಲಿ 10ನೇ ಬಾರಿಗೆ ಸಿಎಂ ನಿತೀಶ್ ಕುಮಾರ್ ಅವರು ಹೊಸ ಸರ್ಕಾರವನ್ನ ರಚಿಸಿದ್ದಾರೆ. ಈ ಎಲ್ಲ ಪ್ರಮುಖ ಸುದ್ದಿಗಳನ್ನ ನೋಡೋಣ ಇವತ್ತಿನ ಪ್ರೈಮ್ ಟೈಮ್ನಲ್ಲಿ. ಬೆಂಗಳೂರು ಮಧ್ಯಭಾಗದಲ್ಲಿ ಆರ್ಬಿಐ ಅಧಿಕಾರಿಗಳ ಸೋಗಿನಲ್ಲಿ ನಡೆದ 7 ಕೋಟಿಗೂ ಹೆಚ್ಚಿನ ಹಗಲು ದರೋಡೆ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದೆ. ಸಿನಿಮಾವೋ ಅಥವಾ ವೆಬ್ ಸೀರೀಸ್ ಪೂರ್ತಿಯೋ ಎನ್ನುವ ಮಟ್ಟಿಗೆ ಈ ಕ್ರೈಮ್ ಪ್ರೊಫೆಷನಲ್ ರೀತಿಯಲ್ಲಿ ಎಕ್ಸಿಕ್ಯೂಟ್ ಆಗಿದ್ದು ಕಾನೂನು ವ್ಯವಸ್ಥೆಗೆ ಸವಾಲು ಎಸೆದಿದೆ. ಸಿಎಂಎಸ್ ಕಂಪನಿಯ ಎಟಿಎಂ ಹಣ ಸಾಗಿಸುತ್ತಿದ್ದ ವಾಹನವನ್ನ ನಕಲಿ ಆರ್ಬಿಐ ಅಧಿಕಾರಿಗಳ ವೇಷದಲ್ಲಿ ಅಡ್ಡಗಟ್ಟಿ ಕ್ಷಣಾರ್ಧದಲ್ಲಿ 7 ಕೋಟಿ 11 ಲಕ್ಷ ರೂಪಾಯಿ ದೋಚಿ ಆರೋಪಿಗಳು ಪರಾರಿಯಾಗಿದ್ರು. ದರೋಡೆ ನಂತರ ವಾಹನವನ್ನ 3 ಪೊಲೀಸ್ ಠಾಣೆಗಳ ಗಡಿಭಾಗದಲ್ಲಿ ಬಿಟ್ಟು ಹೋಗಿರೋದು ಜುರಿಸ್ಡಿಕ್ಷನ್ ಕನ್ಫ್ಯೂಷನ್ ಸೃಷ್ಟಿಸಿ ಎಸ್ಕೇಪ್ ಆಗುವ ವೆಬ್ ಸೀರೀಸ್ ಟ್ರಿಕ್ ಬಳಸಿರುವ ಶಂಕೆಗೆ ಕಾರಣವಾಗಿದೆ. ಈ ಹಿನ್ನೆಲೆಯಲ್ಲಿ ಪರಪ್ಪನ ಅಗ್ರಹಾರ ಜೈಲು ಸಂಪರ್ಕದ ಕೋನ ಸಹ ಪೊಲೀಸರು ಪರಿಶೀಲನೆ ಮಾಡ್ತಿದ್ದಾರೆ. ಘಟನೆ ನಂತರ 24 ಗಂಟೆಗಳಲ್ಲಿ ಪ್ರಕರಣಕ್ಕೆ ಸಂಬಂಧಿಸಿದ ಪ್ರಮುಖ ಸುಳಿವು ಪತ್ತೆಯಾಗಿತ್ತು. ತಿರುಪತಿಯಲ್ಲಿ ಇಬ್ಬರು ಶಂಕಿತರನ್ನ ಸಿಸಿಬಿ ವಶಕ್ಕೆ ಪಡೆದಿದೆ. ವಿಚಾರಣೆಯಲ್ಲಿ ಬಳಕೆಯಾದ ಇನೋವಾ ಕಾರು ಪತ್ತೆಯಾದರೂ ಆರೋಪಿ ಇಬ್ಬರು ಕಾರು ಬಿಟ್ಟು ಪರಾರಿಯಾಗಿರೋದ್ರಿಂದ ತಿರುಪತಿ ಪ್ರದೇಶದಲ್ಲಿ ಹೋಟೆಲ್, ಲಾಡ್ಜ್, ದೇವಳ ಪ್ರದೇಶಗಳಲ್ಲಿ ವ್ಯಾಪಕ ಶೋಧಾಚರಣೆ ನಡೀತಾ ಇದೆ. ಈ ನಡುವೆ ಗೃಹ ಸಚಿವ ಜಿ ಪರಮೇಶ್ವರ್ ಪ್ರತಿಕ್ರಿಯಿಸಿದ್ದು, ಎಟಿಎಂಗಳಿಗೆ ಹಣ ಪೂರೈಸುವ ಮಾಹಿತಿಯನ್ನ ಒಳಗಿನಿಂದಲೇ ಯಾರೋ ನೀಡಿದ್ದಾರೆ ಎಂಬ ಸುಳಿವು ಸಿಕ್ಕಿದೆ. ಪ್ರಕರಣ ಅತ್ಯಂತ ಗಂಭೀರವಾಗಿ ಪರಿಗಣಿಸಲಾಗಿದೆ. ಆರೋಪಿಗಳನ್ನ ಶೀಘ್ರದಲ್ಲೇ ಬಂಧಿಸುತ್ತೇವೆ ಅಂತ ತಿಳಿಸಿದ್ದಾರೆ. ಇನ್ನು ರಾಜ್ಯ ಗಡಿಭಾಗಗಳಲ್ಲಿ 50ಕ್ಕೂ ಹೆಚ್ಚು ಪೊಲೀಸರ ತಂಡ ಕಾರ್ಯಾಚರಣೆ ಮುಂದುವರಿಸಿಕೊಂಡಿದೆ. ರಹಸ್ಯ ದರೋಡೆಗೆ ಚಾಲನೆ ಯಾರು ಕೊಟ್ರು, ಜೈಲು ಕನೆಕ್ಷನ್ ಇದೆಯಾ ಮತ್ತು ದೋಚಿದ ಹಣ ಎಲ್ಲೋಯ್ತು? ಇದರ ಉತ್ತರಕ್ಕಾಗಿ ಇಡೀ ರಾಜ್ಯ ಕಾದು ಕುಳಿತಿದೆ. ಎಟಿಎಂಗಳಿಗೆ ಹಣ ಸಾಗಿಸುತ್ತಿದ್ದ ವಾಹನದಿಂದ 7.1 ಕೋಟಿ ಹಣ ದೋಚಿದ ಪ್ರಕರಣ ರಾಜ್ಯವನ್ನ ಬೆಚ್ಚಿ ಬೀಳಿಸಿತ್ತು. ಇದರ ನಡುವೆಯೇ ಪ್ರಸಿದ್ಧ ಕಾಲೇಜಿನ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳ ಗ್ಯಾಂಗ್ ದರೋಡೆ ಪ್ರಕರಣ ಬಯಲಾಗಿದೆ. ಮಂಡ್ಯ ಪೊಲೀಸರು ಕಿರಣ್, ಕುಶಾಲ್ ಬಾಬು ಮತ್ತು ಗೋಕುಲ್ ಎಂಬ ಮೂವರನ್ನ ಬಂಧಿಸಿದ್ದಾರೆ. ಈ ಗ್ಯಾಂಗ್ ಕೆಂಗೇರಿ ಬಸ್ ನಿಲ್ದಾಣದಲ್ಲಿ ಬಸ್ಗಾಗಿ ಕಾಯುತ್ತಿದ್ದವರನ್ನ ಕಾರಿನಲ್ಲಿ ಡ್ರಾಪ್ ಮಾಡ್ತೀವಿ ಅಂತ ಹೇಳಿ ಹತ್ತಿಸಿಕೊಂಡು ಮಂಡ್ಯದ ನಿರ್ಜನ ಪ್ರದೇಶಗಳಲ್ಲಿ ಬೆದರಿಸಿ ಮೊಬೈಲ್, ನಗದು ದೋಚಿ ಹಣವನ್ನ ಫೋನ್ ಪೇ ಮೂಲಕ ಬೆಟ್ಟಿಂಗ್ ಆಪ್ಗಳಿಗೆ ವರ್ಗಾಯಿಸುತ್ತಿದ್ರು. ದರೋಡೆಗಾಗಿ ಹೊರ ರಾಜ್ಯದ ಕಾರು ಬಾಡಿಗೆಯನ್ನ ಕೂಡ ಪಡೆದಿದ್ರು ಹಾಗೂ ದೋಚಿದ ಹಣದಲ್ಲಿ ಐಷಾರಾಮಿ ಜೀವನ ನಡೆಸ್ತಾ ಇದ್ರು. ವಿರಾಜಪೇಟೆ ಮತ್ತು ಮೈಸೂರಿನಲ್ಲಿ ನಡೆದ ಪ್ರಕರಣಗಳಲ್ಲೂ ಇವರೇ ಆರೋಪಿಗಳಾಗಿದ್ರು. ತಾಂತ್ರಿಕ ಸುಳುವಿನ ಆಧಾರದ ಮೇಲೆ ಬಂಧಿಸಿದ ಪೊಲೀಸರ ವಿಚಾರಣೆ ಮುಂದುವರೆದಿದ್ದು, ಗ್ಯಾಂಗ್ ಹಿಂದೆ ಇನ್ನೂ ಯಾರು ಇದ್ದಾರೆ ಎಂಬುದರ ಬಗ್ಗೆ ತನಿಖೆ ಕೂಡ ಪ್ರಗತಿಯಲ್ಲಿದೆ. ಸಿಎಂ Siddaramaiah ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ನಡುವೆ ಅಧಿಕಾರ ಹಂಚಿಕೆ ಚರ್ಚೆ ತೀವ್ರಗೊಂಡಿದೆ. ಈ ಹಿನ್ನೆಲೆ ಕಾಂಗ್ರೆಸ್ ಹೈಕಮಾಂಡ್ ದೊಡ್ಡ ಇಕ್ಕಟ್ಟಿಗೆ ಸಿಲುಕಿದೆ. ಡಿಕೆಶಿ ಅವರ ನಾಯಕತ್ವ ಬೇಡಿಕೆ ಮತ್ತು ನವೆಂಬರ್ ಕ್ರಾಂತಿ ವದಂತಿಗಳು ಪಕ್ಷದ ಒಳಾಂಗಣದಲ್ಲಿ ಬಿಸಿ ಹುಟ್ಟಿಸಿದ್ರೂ ಎಐಸಿಸಿ ಸದ್ಯಕ್ಕೆ ಯಥಾಸ್ಥಿತಿ ಬೆಸ್ಟ್ ಎಂಬ ನಿರ್ಧಾರಕ್ಕೆ ಬಂದಿದೆ. ನಾಯಕತ್ವ ಬದಲಾವಣೆ ಅಥವಾ ಸಂಪುಟ ಪುನರ್ರಚನೆ ಕಾಲಭೇದಕ್ಕೆ ತಳ್ಳಲಾಗಿದೆ. ಡಿಕೆ ಸಹೋದರರು ದಿಲ್ಲಿಯಲ್ಲಿ ಭೇಟಿ ನೀಡಿ ಬಲವಾದ ಒತ್ತಡ ಹೇರಿದ್ದರೂ ಮಲ್ಲಿಕಾರ್ಜುನ ಖರ್ಗೆ ಸಮಾಧಾನದ ಮಂತ್ರ ನೀಡಿದ್ದು, ಡಿಸೆಂಬರ್ ಮೊದಲ ವಾರ ಆರಂಭವಾಗುವ ಸಂಸತ್ ಅಧಿವೇಶನದ ಬಳಿಕ ಮಾತ್ರ ಸಮಾಲೋಚನೆ ಸಾಧ್ಯವೆಂದು ಹೇಳಿದ್ದಾರೆ. ಡಿಸೆಂಬರ್ 8ರಿಂದ ವಿಧಾನಮಂಡಲ ಅಧಿವೇಶನ ಆರಂಭವಾಗ್ತಿರೋದ್ರಿಂದ ಯಾವುದೇ ಬದಲಾವಣೆ ತಕ್ಷಣ ಸಂಭವಿಸುವ ಲಕ್ಷಣಗಳು ಕೂಡ ಇಲ್ಲ. ಇದರ ನಡುವೆ ನವೆಂಬರ್ ಕ್ರಾಂತಿ ಸಿಎಂ ಬದಲಾವಣೆ ವದಂತಿಗಳಿಗೆ ಸ್ವತಃ Siddaramaiah ಮುಂದಿನ ಬಜೆಟ್ ನಾನೇ ಮಂಡಿಸ್ತೀನಿ ಅಂತ ಪರೋಕ್ಷವಾಗಿ ಫುಲ್ ಸ್ಟಾಪ್ ಇಟ್ಟಿದ್ದಾರೆ. ಈ ಹೇಳಿಕೆ ಮೂಲಕ ತಾವೇ ಮುಂದುವರೆದು ಸಿಎಂ ಆಗಿರುತ್ತೇನೆ ಎಂಬ ಭಾರಿ ಸಂದೇಶ ನೀಡಿದಂತಾಗಿದೆ. ಹೀಗಾಗಿ ಬದಲಾವಣೆ ಕುತೂಹಲ ಇನ್ನೂ ಕೂಡ ಮುಂದುವರೆದಿದ್ದು ಅಂತಿಮ ನಿರ್ಧಾರಕ್ಕೆ ಕಾದು ನೋಡಬೇಕು. ಡಿಕೆ ಶಿವಕುಮಾರ್ 2 ಸ್ಥಾನಕ್ಕೆ ರಾಜೀನಾಮೆ ಕೊಡುತ್ತಾರೆ ಅಂತ ಆರ್ ಅಶೋಕ್ ಹೇಳಿದ್ದಾರೆ. ರಾಜ್ಯ ಸರ್ಕಾರಕ್ಕೆ 2.5 ವರ್ಷ ಪೂರೈಸಿರುವ ಬಗ್ಗೆ ಪತ್ರಿಕೆಗಳ ಜಾಹೀರಾತಿನಲ್ಲಿ ಮುಖ್ಯಮಂತ್ರಿ ಫೋಟೋ ಇದೆ, ಡಿಸಿಎಂ ಫೋಟೋ ಇಲ್ಲ. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಕೆಲಸ ಒಬ್ಬರದು ಲಾಭ ಇನ್ನೊಬ್ಬರದು ಎಂದು ಹೇಳಿರೋದನ್ನ ನೋಡಿದ್ರೆ ಕೆಲಸ ನನ್ನದು, ಓಸಿಯಾಗಿ ಸಿಎಂ ಆಗಿರುವುದು ನೀವು ಎಂದು Siddaramaiah ಅವರಿಗೆ ಹೇಳಿದಂತಿದೆ ಎಂದಿದ್ದಾರೆ. ಇನ್ನು ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳು ಕುರ್ಚಿಗಾಗಿ ದೆಹಲಿ ಓಡಾಡ್ತಿರೋದ್ರಿಂದ ಆಡಳಿತದತ್ತ ಯಾರಿಗೂ ಗಮನವಿಲ್ಲ, ಇದರಿಂದಲೇ ಅಪರಾಧ ಪ್ರಕರಣಗಳು ಏರಿಕೆಯಾಗಿದೆ ಅಂತ ಅಶೋಕ್ ಆರೋಪಿಸಿದ್ದಾರೆ. ರಸ್ತೆ ಗುಂಡಿಗಳು ಮುಚ್ಚದಿದ್ದರೂ ದರೋಡೆಕೋರರು ಸುಲಭವಾಗಿ ಪರಾರಿಯಾದದ್ದು ಆಡಳಿತದ ಅಸಮರ್ಥನೆಯನ್ನ ತೋರಿಸುತ್ತದೆ ಅಂತ ವ್ಯಂಗ್ಯವಾಡಿದ್ದಾರೆ. ಇನ್ನು ಬೆಂಗಳೂರು ನಗರದಲ್ಲಿ ನಡೆದ 7 ಕೋಟಿಯ ಹಗಲು ದರೋಡೆ ಪ್ರಕರಣ ರಾಜ್ಯದ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಕುಸಿದಿದೆ ಎಂಬುದಕ್ಕೆ ಸಾಕ್ಷಿ ಅಂತ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಟೀಕಿಸಿದ್ದಾರೆ. ಸರ್ಕಾರವೇ ಸತ್ತು ಹೋಗಿದಂತೆ ವರ್ತಿಸ್ತಾ ಇದೆ, ಸರ್ಕಾರ ಬದುಕಿದ್ದರೆ ದರೋಡೆಕೋರರು ಹೆದರುತ್ತಿದ್ದರು ಅಂತ ಕಿಡಿಕಾರಿದ್ದಾರೆ ಅಶೋಕ್.
Karnataka ರಾಜಕೀಯದಲ್ಲಿ ಪವರ್ ಶೇರಿಂಗ್ ಪೈಪೋಟಿ ಮತ್ತೆ ತೀವ್ರಗೊಂಡಿದೆ. 2.5 ವರ್ಷಗಳ ಕಾಲ ಅಧಿಕಾರ ನಡೆಸಿದ ಬಳಿಕ ಸಿಎಂ Siddaramaiah ಕುರ್ಚಿ ಬಿಟ್ಟು ಡಿಸಿಎಂ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ ಎಂಬ ರಾಜಕೀಯ ಚರ್ಚೆ ಈಗ ಕಾವೇರುತ್ತಿದೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ದಿನದಿಂದಲೂ ಪವರ್ ಶೇರಿಂಗ್ ಮಾತು ಕೇಳಿ ಬಂದಿದ್ದರು. ಇದೀಗ ಕೊಟ್ಟ ಮಾತು ವಿಷಯ ಮತ್ತೆ ಕೇಂದ್ರ ಬಿಂದುವಾಗಿದೆ. ಈ ಮಧ್ಯೆ ಮಾಜಿ ಸಂಸದ ಡಿಕೆ ಸುರೇಶ್ ಅವರ ಮಾರ್ಮಿಕ ಹೇಳಿಕೆ ರಾಜಕೀಯ ವಲಯದಲ್ಲಿ ಸಂಚಲನ ಮೂಡಿಸಿದೆ. Siddaramaiah ಕೊಟ್ಟ ಮಾತು ತಪ್ಪಲ್ಲ, ಅವರು ಮಾಡಿದ್ದ ಒಪ್ಪಂದದಂತೆ ನಡೆದುಕೊಳ್ಳುತ್ತಾರೆ ಅಂತ ಡಿಕೆ ಸುರೇಶ್ ಹೇಳಿದ್ದಾರೆ. ಹಿಂದಿನ ಸರ್ಕಾರದಲ್ಲೂ ಕೊಟ್ಟ ಮಾತಿನಂತೆ ನಡೆದುಕೊಂಡಿದ್ದಾರೆ, ಈಗಲೂ ಹಾಗೆಯೇ. ಅದೃಷ್ಟ ಇದ್ರೆ ನನ್ನಣ್ಣ ಸಿಎಂ ಆಗ್ತಾರೆ ಅಂತ ನೇರವಾಗಿ ಹೇಳಿ ರಾಜಕೀಯ ಕುತೂಹಲವನ್ನ ಹೆಚ್ಚಿಸಿದ್ದಾರೆ. ನಾನು ಎಲ್ಲದಕ್ಕೂ ಸಾಕ್ಷಿ, ಅಧಿಕಾರ ಹಂಚಿಕೆ ಬಗ್ಗೆ ಹೈಕಮಾಂಡ್ಗೆ ಕೇಳಬೇಕು ಅಂತ ಹೇಳಿ ಮತ್ತಷ್ಟು ರಹಸ್ಯತೆಯನ್ನ ಉಳಿಸಿದ ಡಿಕೆ ಸುರೇಶ್, ಎಲ್ಲರ ಆಸೆಯೂ ಡಿಕೆಶಿ ಸಿಎಂ ಆಗಲಿ ಎಂಬುದೇ, ಆದರೆ ಅಂತಿಮ ನಿರ್ಧಾರ ಹೈಕಮಾಂಡ್ನದ್ದು ಅಂತ ಸ್ಪಷ್ಟಪಡಿಸಿದ್ದಾರೆ. ಇದರೊಂದಿಗೆ ನವೆಂಬರ್ ಕ್ರಾಂತಿ, ನಾಯಕತ್ವ ಬದಲಾವಣೆ ಎನ್ನುವ ಪ್ರಶ್ನೆಗಳು ಮತ್ತೊಮ್ಮೆ ತಲೆ ಎತ್ತಿದೆ. ಧರ್ಮಸ್ಥಳ ತಲೆಬುರುಡೆ ಪ್ರಕರಣಕ್ಕೆ ಸಂಬಂಧಿಸಿ ಬೆಳ್ತಂಗಡಿ ಕೋರ್ಟ್ಗೆ ಎಸ್ಐಟಿ ಗುರುವಾರ 3923 ಪುಟಗಳ ತನಿಖಾ ವರದಿ ಸಲ್ಲಿಸಿದೆ. ವರದಿ ಜಿತೇಂದ್ರ ದಯಾಮ ನೇತೃತ್ವದಲ್ಲಿ ತಯಾರಿಸಲಾಗಿದೆ ಮತ್ತು 6 ಆರೋಪಿಗಳ ವಿರುದ್ಧ ಚಾರ್ಜ್ ಶೀಟ್ ಅನ್ನ ಕೋರ್ಟ್ಗೆ ನೀಡಲಾಗಿದೆ. 5 ತಿಂಗಳ ತನಿಖೆಯ ಬಳಿಕ ಸಲ್ಲಿಸಲಾದ ವರದಿಯಲ್ಲಿ ಉತ್ಖನನ ಹಾಗೂ ಪ್ರತ್ಯಕ್ಷದರ್ಶಿಗಳ ಸಾಕ್ಷಿಗಳನ್ನ ಒಳಗೊಂಡಿದೆ. ಚಿನ್ನಯ್ಯ ಬಂಧನದ ನಂತರ 90 ದಿನಗಳೊಳಗೆ ವರದಿ ಸಲ್ಲಿಸುವ ನಿಯಮದಂತೆ ವರದಿ ಕೋರ್ಟ್ ನೀಡಲಾಗಿದೆ. ಇನ್ನು ಆದರೆ ಸಂಪೂರ್ಣ ತನಿಖೆ ಮಾಡಲು ಎಸ್ಐಟಿಗೆ ಸಾಧ್ಯವಾಗಿಲ್ಲ. ಚಿನ್ನಯ್ಯ ತೋರಿಸಿದ ಜಾಗಗಳಲ್ಲಿ ಸಾಕ್ಷ್ಯಗಳ ಕುರುಹು ಸಿಕ್ಕಿಲ್ಲ. ಆದ್ದರಿಂದ ಷಡ್ಯಂತ್ರದ ಸಾಧ್ಯತೆಯನ್ನ ಗಮನಿಸಿ ಬಂಧನದ ವೇಳೆ ಆತ ನೀಡಿದ ಹೇಳಿಕೆಗಳನ್ನ ವರದಿಯಲ್ಲಿ ಸೇರಿಸಲಾಗಿದೆ. ಬಿಹಾರದ ರಾಜಕೀಯದಲ್ಲಿ ಹೊಸ ಮಹತ್ವದ ಅಧ್ಯಾಯ ಶುರುವಾಗಿದೆ. ನಿತೀಶ್ ಕುಮಾರ್ 10ನೇ ಬಾರಿ ರಾಜ್ಯದ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಇತ್ತೀಚಿನ ವಿಧಾನಸಭಾ ಚುನಾವಣೆಯಲ್ಲಿ ಎನ್ಡಿಎ ಭರ್ಜರಿ ಜಯ ಸಾಧಿಸಿದ ನಂತರ ಹೊಸ ಸರ್ಕಾರ ರಚನೆಗಾಗಿ ರಾಜ್ಯಪಾಲರ ಸಮ್ಮುಖದಲ್ಲಿ ಅಧಿಕೃತವಾಗಿ ಪ್ರಮಾಣ ವಚನ ನೆರವೇರಿತು. ಹೊಸ ಸಂಪುಟದಲ್ಲಿ ಬಿಜೆಪಿ ಪಕ್ಷದ ಸಾಮ್ರಾಟ್ ಚೌಧರಿ ಮತ್ತು ವಿಜಯ್ ಕುಮಾರ್ ಸಿನ್ಹಾ ಉಪಮುಖ್ಯಮಂತ್ರಿಗಳಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಒಟ್ಟು 14 ಬಿಜೆಪಿ, 7 ಜೆಡಿಯು, 1 ಹಿಂದೂಸ್ತಾನಿ ಅವಾಮ್ ಮೋರ್ಚಾ ಮತ್ತು 1 ರಾಷ್ಟ್ರೀಯ ಲೋಕ ಮೋರ್ಚಾ ಸದಸ್ಯರು ಸಚಿವರಾಗಿ ಪ್ರಮಾಣ ವಚನ ಪಡೆದಿದ್ದಾರೆ. 243 ಸದಸ್ಯರ ವಿಧಾನಸಭೆಯಲ್ಲಿ ಎನ್ಡಿಎ 202 ಸ್ಥಾನಗಳನ್ನ ಗೆದ್ದು ಸ್ಪಷ್ಟ ಬಹುಮತದೊಂದಿಗೆ ಮತ್ತೆ ಅಧಿಕಾರಕ್ಕೆ ಬಂದಿದೆ. ಗಮನ ಸೆಳೆದ ಸಂಗತಿ ಅಂದ್ರೆ ಜಿತನ್ ರಾಮ್ ಮಾಂಝಿ ಮತ್ತು ಉಪೇಂದ್ರ ಕುಶ್ವಾಹ ಅವರ ಪುತ್ರರು ತಮ್ಮ ಪಕ್ಷದ ಪ್ರತಿನಿಧಿಗಳಾಗಿ ಸಚಿವರಾಗಿ ಪ್ರಮಾಣ ವಚನ ಪಡೆದಿದ್ದಾರೆ. ನಿತೀಶ್ ಕುಮಾರ್ ರಾಜ್ಯದ ಪ್ರಮುಖ ನಾಯಕನಾಗಿ ಮತ್ತೆ ನೇತೃತ್ವ ಹೊಂದಿದ್ದಾರೆ.
Bihar ಸೋಲಿನಿಂದ ಕೈಪಡೆ ಕಂಗೆಟ್ಟಿದೆ. ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಮಹಾಗಠಬಂಧನ್ ಸೋಲಿನ ನಂತರ ಕಾಂಗ್ರೆಸ್ ಪಕ್ಷವು ಐಎನ್ಡಿ ಅಂದ್ರೆ ಇಂಡಿಯಾ ಒಕ್ಕೂಟದಿಂದ ದೂರ ಸರಿಯುವ ಸೂಚನೆ ಕೂಡ ನೀಡಿದ್ದು, ಮುಂದಿನ ಚುನಾವಣೆಯಲ್ಲಿ ಏಕಾಂಗಿಯಾಗಿ ಸ್ಪರ್ಧಿಸುವ ಯೋಚನೆ ಬಲವಾಗಿದೆ. ಕಾಂಗ್ರೆಸ್ ಆರ್ಜೆಡಿ ಒಕ್ಕೂಟದ ಅನಿರೀಕ್ಷಿತ ಸೋಲು ಪಕ್ಷದ ಒಳಚರ್ಚೆಗೆ ಕಾರಣವಾಗಿದೆ. ಬಿಹಾರ ಸೋಲಿನ ಬಳಿಕ ಇಂಡಿಯಾ ಒಕ್ಕೂಟವೇ ಛಿದ್ರವಾಯ್ತಾ ಅನ್ನೋ ಪ್ರಶ್ನೆ ಕೂಡ ಎದುರಾಗಿದೆ. ತೇಜಸ್ವಿ ಯಾದವ್ ನೇತೃತ್ವದ ಆರ್ಜೆಡಿ ಕೇವಲ 26 ಸ್ಥಾನಗಳಿಗೆ ಮತ್ತು ಕಾಂಗ್ರೆಸ್ 6 ಸ್ಥಾನಗಳಿಗೆ ಸೀಮಿತವಾಗಿರುವುದು ಮಹಾಗಠಬಂಧನ್ ದೊಡ್ಡ ಹಿನ್ನಡೆಯಾಗಿದ್ದು, ನಿತೀಶ್ ಮೋದಿ ಅಲೆ ಎದುರು ಒಕ್ಕೂಟ ಸಂಪೂರ್ಣ ಕುಸಿದಿದೆ. ಇದರಿಂದ ಇಂಡಿಯಾ ಮೈತ್ರಿ ಭವಿಷ್ಯಕ್ಕೆ ರಾಷ್ಟ್ರೀಯ ಮಟ್ಟದಲ್ಲಿ ಪ್ರಶ್ನೆಗಳು ಉದ್ಭವಿಸಿವೆ. ಪಕ್ಷದ ಒಳ ಮಾಹಿತಿ ಪ್ರಕಾರ ಕಾಂಗ್ರೆಸ್ಗೆ ರಾಷ್ಟ್ರ ಮಟ್ಟದ ಮೈತ್ರಿ ಅಗತ್ಯವಿಲ್ಲವೆಂಬ ಅಭಿಪ್ರಾಯ ಬಲಪಡುತ್ತಿದೆ. ರಾಹುಲ್ ಗಾಂಧಿ ಇಂಡಿಯಾ ಒಕ್ಕೂಟದ ಮುಂದುವರಿಕೆ ಬಗ್ಗೆ ಆಸಕ್ತಿ ತೋರದಿರುವ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಮುಂದಿನ ಲೋಕಸಭೆ ಮತ್ತು ರಾಜ್ಯ ಚುನಾವಣೆಯಲ್ಲಿ ಕಾಂಗ್ರೆಸ್ ಏಕಾಂಗಿಯಾಗಿ ಹೋರಾಡುವ ಸಾಧ್ಯತೆ ಹೆಚ್ಚಾಗಿದ್ದು, ಇಂಡಿಯಾ ಒಕ್ಕೂಟದ ಭವಿಷ್ಯ ಅನಿಶ್ಚಿತವಾಗಿದೆ. ಬಿಹಾರ ಚುನಾವಣೆಯಲ್ಲಿ ಸೋತಿದ್ದರೂ ರಾಜಕೀಯದಿಂದ ಹಿಂದೆ ಸರಿಯುವುದಿಲ್ಲ ಅಂತ ಪ್ರಶಾಂತ್ ಕಿಶೋರ್ ಘೋಷಿಸಿದ್ದು, ನಿತೀಶ್ ನೇತೃತ್ವದ ಎನ್ಡಿಎ ಸರ್ಕಾರಕ್ಕೆ ದೊಡ್ಡ ಸವಾಲು ಹಾಕಿದ್ದಾರೆ. ಚುನಾವಣಾ ಭರವಸೆಯಂತೆ 1.5 ಕೋಟಿ ಮಹಿಳೆಯರಿಗೆ 2 ಲಕ್ಷ ರೂಪಾಯಿ ನೀಡಿದ್ರೆ ತಾವು ಬಿಹಾರವನ್ನೇ ತೊರೆಯುತ್ತೇನೆ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಸರ್ಕಾರ ಇದನ್ನ 6 ತಿಂಗಳಲ್ಲಿ ನೀಡಲಿ ಅಂತ ಗಡುವು ನೀಡಿದ್ದಾರೆ. ನಿಜವಾಗಿಯೂ ಹಣ ನೀಡಿದ್ರೆ ನಾನು ರಾಜಕೀಯವಷ್ಟೇ ಅಲ್ಲ, ಬಿಹಾರವನ್ನೇ ತೊರೆಯುತ್ತೇನೆ ಅಂತ ಸವಾಲ್ ಕೂಡ ಹಾಕಿದ್ದಾರೆ. ಸೋಲಿನ ನಡುವೆಯೂ ಜನಸೂರಜ್ ಅನ್ನ ಬಿಹಾರದ ಕಾವಲುಗಾರ ಪಕ್ಷವಾಗಿ ನಿರ್ಮಿಸುವುದಾಗಿ ಹೇಳಿದ್ದಾರೆ. ಸೋಲು ನನ್ನದಾಗಿದೆ, ಆದ್ರೆ ರಾಜಕೀಯದಿಂದ ಹಿಂದೆ ಸರಿಯುವುದಿಲ್ಲ ಅಂತ ಹೇಳಿದ್ದಾರೆ. ಜನಸೂರಜ್ ಪಕ್ಷ ಯಾವುದೇ ಸ್ಥಾನ ಗೆಲ್ಲದಿದ್ದರೂ 3.34% ಮತಗಳನ್ನ ಪಡೆದು ಕೆಲವು ಕ್ಷೇತ್ರಗಳಲ್ಲಿ ಮೂರನೇ ಸ್ಥಾನಕ್ಕೆ ಏರಿದೆ. ಸರ್ಕಾರ ಮಹಿಳೆಯರಲ್ಲಿ ನಿರೀಕ್ಷೆ ಮೂಡಿಸಲು ಜೀವಿಕಾ ದೀದಿ ಮತ್ತು ಆಶಾ ಕಾರ್ಯಕರ್ತರೆಯನ್ನ ಬಳಸಿಕೊಂಡದ್ದು ತಪ್ಪು ಅಂತ ಪ್ರಶಾಂತ್ ಕಿಶೋರ್ ಆರೋಪಿಸಿದ್ದಾರೆ. ಶಬರಿಮಲೆ ದೇಗುಲದಲ್ಲಿ ಮಂಡಲ ಮಕರ ವಿಳಕ್ಕು ಯಾತ್ರೆಯಲ್ಲಿ ಭಾರಿ ಜನಸಂದಣಿ ಹೆಚ್ಚುತ್ತಿರುವ ಹಿನ್ನೆಲೆ ಕೇರಳ ಹೈಕೋರ್ಟ್ ಕಟ್ಟುನಿಟ್ಟಿನ ನಿರ್ದೇಶನಗಳನ್ನ ನೀಡಿದೆ. ಸ್ಪಾಟ್ ಬುಕ್ಕಿಂಗ್ಗಳನ್ನ ದಿನಕ್ಕೆ ಗರಿಷ್ಠ 5,000ಕ್ಕೆ ಮತ್ತು ದೈನಂದಿನ ದರ್ಶನ ಮಿತಿಯನ್ನ 75,000ಕ್ಕೆ ಇಳಿಸಲಾಗಿದೆ. ಸ್ಪಾಟ್ ಬುಕ್ಕಿಂಗ್ ಮೂಲಕ ಯಾತ್ರಿಕರ ಆಗಮನ 30,000ದವರೆಗೆ ಏರಿಕೆ ಕಂಡ ಹಿನ್ನೆಲೆ ಇದು ಅಪಾಯಕಾರಿಯಾಗಿದೆ ಅಂತ ಕೋರ್ಟ್ ಗಮನಿಸಿದೆ. ಏರುಮೇಲಿ, ನಿಲಕ್ಕಲ್, ಪಂಬಾ ಸೇರಿದಂತೆ ಪ್ರಮುಖ ಸ್ಥಳಗಳಲ್ಲಿ ಬುಕ್ಕಿಂಗ್ ಮಿತಿ ಕಡ್ಡಾಯ ಪಾಲನೆ ಮಾಡಲು ಟಿಡಿಬಿಗೆ ಸೂಚನೆ ನೀಡಲಾಗಿದೆ. ಯಾತ್ರಿಕರ ಭದ್ರತೆ, ಕುಡಿಯುವ ನೀರು ಹಾಗೂ ನೈರ್ಮಲ್ಯ ಸೌಲಭ್ಯಗಳಲ್ಲಿ ಗಂಭೀರ ಲೋಪ ಕಂಡುಬಂದ ಹಿನ್ನೆಲೆಯಲ್ಲಿ ಕೋರ್ಟ್ ಟಿಡಿಬಿಯನ್ನ ತರಾಟೆಗೆ ತೆಗೆದುಕೊಂಡಿದೆ. ಭಾರಿ ಜನಸಂದಣಿ ಮತ್ತು ಮೂಲ ಸೌಕರ್ಯಗಳ ಕೊರತೆಯನ್ನ ಪರಿಗಣಿಸಿ ಕಠಿಣ ನಿಯಮ ಜಾರಿ ಅಗತ್ಯವೆಂದು ನ್ಯಾಯಾಲಯ ಸ್ಪಷ್ಟಪಡಿಸಿದೆ. ಎಸ್, ನೋಡಿದ್ರಲ್ಲ, ಇದಿಷ್ಟು ಇವತ್ತಿನ ಪ್ರೈಮ್ ಟೈಮ್ನ ಪ್ರಮುಖ ಸುದ್ದಿಗಳಾಗಿತ್ತು. ನಾಳೆ ಮತ್ತೆ ಪ್ರಮುಖ ಸುದ್ದಿಗಳೊಂದಿಗೆ ಪ್ರೈಮ್ ಟೈಮ್ನಲ್ಲಿ ಭೇಟಿಯಾಗೋಣ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV digital ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.